ರಾಜ್ಯದಲ್ಲಿ ಮಹಾಮಳೆಯ ಹೊಡೆತ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಕರಾವಳಿ ಜಿಲ್ಲೆಗಳಂತೂ ತೊಯ್ದು ತೊಪ್ಪೆಗಳಾಗಿದ್ದು ಜನ ನರಕ ಅನುಭವಿಸುತ್ತಿದ್ದಾರೆ. ಮುಂಗಾರು ಅಬ್ಬರಕ್ಕೆ ಅರ್ಧ ಕರುನಾಡು ಅಲ್ಲೋಲ ಕಲ್ಲೋಲವಾಗ್ತಿದೆ.
ಕುಸಿದ ಮನೆ, ಬೀದಿಗೆ ಬಿತ್ತು ಬದುಕು. ನೆರೆ ನರಕ, ಪ್ರವಾಸಿಗರ ಹುಚ್ಚಾಟ. ನದಿಯಂತೆ ರಸ್ತೆಯೆಲ್ಲ ಭೋರ್ಗರೆಯುತ್ತಿರೋ ನೀರು, ಕೆರೆಗಳಂತಾಗಿರೋ ಊರು, ತೇಲಾಡ್ತಿರೋ ವಾಹನ, ಮುಳುಗಿದ ಅಂಗಡಿ ಮುಂಗಟ್ಟುಗಳು, ಈ ಎಲ್ಲ ದೃಶ್ಯಗಳು ಮುಂಗಾರು ಮಳೆ ಅಬ್ಬರದ ಕತೆ ಬಿಚ್ಚಿಡ್ತಿವೆ. ಎತ್ತ ಕಣ್ಣು ಹಾಯಿಸಿದ್ರು ನೀರು, ನೀರು, ನೀರು. ಕಾಫಿನಾಡು ಚಿಕ್ಕಮಗಳೂರಲ್ಲಿ ಮಹಾಮಳೆಯ ಹೊಡೆತಕ್ಕೆ ನದಿಗಳೆಲ್ಲ ತುಂಬಿ ಹರಿಯುತ್ತಿವೆ. ಶೃಂಗೇರಿಯ ಕಪ್ಪೆಶಂಕರ ಸಂಪೂರ್ಣ ಮುಳುಗಡೆಯಾಗಿದೆ. ಕೋಗಿಲೆ ಗ್ರಾಮದ ಬಳಿ ಬೃಹತ್ ಗಾತ್ರದ ಮರವೊಂದು ನೆಲಕ್ಕುರುಳಿದ್ದು ವಾಹನ ಸವಾರರು ಪರದಾಡಿದ್ದಾರೆ. ಕೊನೆಗೆ ಸ್ಥಳೀಯರೇ ಮುಂದೆ ನಿಂತು ಮರ ತೆರವುಗೊಳಿಸಿದ್ರು. ಮಳೆಗಾಲದಲ್ಲಿ ಪ್ರವಾಸಕ್ಕೆ ಹೋದಾಗ ಮೈಯೆಲ್ಲ ಕಣ್ಣಾಗಿದ್ರೂ ಸಾಲಲ್ಲ, ಸ್ವಲ್ಪ ಎಚ್ಚರ ತಪ್ಪಿದ್ರೆ ಪ್ರಾಣಕ್ಕೆ ಸಂಚಕಾರ ಖಾಯಂ. ಆದ್ರೆ ಈ ಬೈಕ್ ರೈಡರ್ಸ್ಗಳ ಹುಚ್ಚಾಟ ನೋಡಿ. ಕೆಸರು ಗದ್ದೆಯಂತಾದ ರಸ್ತೆಯಲ್ಲಿ ನಾ ಮುಂದು ತಾ ಮುಂದು ಅಂತ ವೀಲಿಂಗ್ ಮಾಡ್ತಾ ಹುಚ್ಚಾಟ ಮೆರೆದಿದ್ದಾರೆ. ಮಹಾಮಳೆಯ ಹೊಡೆತ ದೇವರನ್ನೂ ಬಿಡ್ತಿಲ್ಲ. ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆಯಿಂದಾಗಿ ಕುಕ್ಕೆ ಸುಬ್ರಹ್ಮಣ್ಯದ ಕುಮಾರಧಾರ ಸ್ನಾನಘಟ್ಟ ಮುಳುಗಡೆಯಾಗಿದೆ. ಹೀಗಾಗಿ ನದಿ ಪಾತ್ರಕ್ಕೆ ಭಕ್ತರು ತೆರಳದಂತೆ ನಿಷೇಧ ಹೇರಲಾಗಿದ್ದು, ಡ್ರಮ್ನಲ್ಲಿ ನದಿ ನೀರು ಸಂಗ್ರಹಿಸಿ ತೀರ್ಥ ಸ್ನಾನಕ್ಕೆ ಅವಕಾಶ ಮಾಡಿಕೊಡಲಾಗ್ತಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಂತೂ ಮಹಾಮಳೆ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಬಂಡೆಗಲ್ಲೊಂದು ಮನೆ ಮೇಲೆ ಉರುಳಿ ಬಿದ್ದದ್ದು ಅದೃಷ್ಟವಶಾತ್ ದೊಡ್ಡ ಅನಾಹುತ ತಪ್ಪಿದೆ. ಅತ್ತ ಕಾರವಾರದ ನೌಕಾನೆಲೆ ನಿರ್ಮಿಸಿದ ಕಾಂಪೌಂಡ್ ಗೋಡೆಯಿಂದ ದೊಡ್ಡ ಅವಾಂತರವೇ ಸೃಷ್ಟಿಯಾಗಿದೆ. ಮಳೆ ನೀರು ಹರಿದು ಹೋಗೋದಕ್ಕೆ ಜಾಗ ಇಲ್ಲದ ಕಾರಣ ಚೆಂಡಿಯ ಗ್ರಾಮ ಸಂಪೂರ್ಣ ಜಲಾವೃತವಾಗಿದೆ.
ಸೀಬರ್ಡ್ ನೌಕಾನೆಲೆಯಿಂದ ಕಂಪೌಂಡ್ ಗೋಡೆ ಹಾಕಿ ಹಾಗೂ 3 ಬ್ರಿಡ್ಜನ್ನು ಕಟ್ಟಿದ್ದಾರೆ. ಆ ಬ್ರಿಡ್ಜ್ನಿಂದ ಬಹಳಷ್ಟು ಕಷ್ಟವಾಗ್ತಾ ಇದೆ. ಯಾಕಂದರೆ ಈ ಸಮಸ್ಯೆ ಪ್ರತಿದಿನವೂ ಆಗ್ತಾ ಇದೆ. ಯಾಕಂದರೆ ಇದು ಪ್ರತಿ ವರ್ಷವೂ ಆಗ್ತಾ ಇದೆ. ಯಾಕಂದರೆ ಇದಕ್ಕೆ ಕಾರಣ ಸೀಬರ್ಡ್ ನೌಕಾನೆಲೆ.
ಗೋಕರ್ಣದ ಕಡಲ ತೀರಕ್ಕೆ ಇಳಿಯದಂತೆ ಎಷ್ಟೇ ಎಚ್ಚರಿಕೆ ಕೊಟ್ಟರೂ ಪ್ರವಾಸಿಗರು ಮಾತ್ರ ಕ್ಯಾರೆ ಅಂತಿಲ್ಲ. ಎಣ್ಣೆ ನಶೆಯಲ್ಲಿ ಸಮುದ್ರಕ್ಕಿಳಿದು ಹುಚ್ಚಾಟವಾಡ್ತಿದ್ದಾರೆ. ಕೊಡಗಿನಲ್ಲಿ ಮಳೆ ಆರ್ಭಟ ಜೋರಾಗಿದ್ದು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಭಾರೀ ಮಳೆಯ ಪರಿಣಾಮ ನದಿಗಳೆಲ್ಲ ಅಪಾಯ ಮಟ್ಟ ಮೀರಿ ಹರಿಯುತ್ತಿವೆ. ಹಾರಂಗಿ ಜಲಾಶಯಕ್ಕೆ ನೀರು ಬಿಟ್ಟ ಪರಿಣಾಮ ಹಲವು ಹಳ್ಳಿಗಳ ಸಂಪರ್ಕವೇ ಬಂದ್ ಆಗಿದೆ.
ಮಳೆ ಅಬ್ಬರ ಹೆಚ್ಚಾಗಿರುವಂತದ್ದು. ಹಾರಂಗಿ ಜಲಾಶಯಕ್ಕೆ 15,000 ಕ್ಯೂಸೆಕ್ ನೀರು ಹರಿದು ಬರ್ತಾ ಇರುವಂತದ್ದು. ತಲಕಾವೇರಿ ಭಾಗಮಂಡಲದಲ್ಲಿ ಮಳೆ ಹೆಚ್ಚಾಗಿರುವ ಕಾರಣದಿಂದಾಗಿ ಕಾವೇರಿ ನದಿ ಉಕ್ಕಿ ಹರಿತಾ ಇದೆ. ಈಗ ನಾವು ನೋಡ್ಬೋದು, ಇದು ಹಾರಂಗಿ ಜಲಾಶಯ ಅಂತ ಹೇಳ್ಬೋದು. ಕಳೆದ ಒಂದು ತಿಂಗಳಿಂದ ಮಳೆ ಬಿಟ್ಟು ಬಿಟ್ಟು ಸುರಿತಾ ಇದ್ರು. ಆದ್ರೆ ಈಗ ಡ್ಯಾಮ್ನ ಮುಂಜಾಗ್ರತಾ ಕ್ರಮವಾಗಿ ಏನು ಹಾರಂಗಿಯಿಂದ ಸುಮಾರು 10,000ದಿಂದ ಹೆಚ್ಚು ಹಾರಂಗಿ ಜಲಾಶಯದಿಂದ ನೀರನ್ನ ಹೊರಬಿಡಲಾಗ್ತಾ ಇದೆ. ಹಾರಂಗಿ ಜಲಾಶಯದ 4 ಗೇಟ್ಗಳ ಮೂಲಕ ಏನು ಅಚ್ಚುಕಟ್ಟು ಪ್ರದೇಶ, ಏನು ಹಾರಂಗಿ ಅಚ್ಚುಕಟ್ಟು ಪ್ರದೇಶದಿಂದ ನೀರನ್ನು ಹೊರಬಿಡಲಾಗ್ತಾ ಇದೆ.
ಈ ದೃಶ್ಯಗಳನ್ನ ನೋಡುವುದೇ ಕಣ್ಣಿಗೆ ಹಬ್ಬ. ಹಾಲ್ನುರೆಯಂತೆ ಧುಮ್ಮಿಕ್ಕುವ ಅಬ್ಬಿ ಫಾಲ್ಸ್ನ ಜಲರಾಶಿ ಕಣ್ತುಂಬಿಕೊಳ್ಳುವುದಕ್ಕೆ ಪ್ರವಾಸಿಗರ ದಂಡೇ ಹರಿದು ಬರ್ತಿದೆ. ಆದ್ರೆ ಜಲಪಾತದ ವ್ಯೂ ಪಾಯಿಂಟ್ನಲ್ಲಿ ಸರಳುಗಳು ತುಕ್ಕು ಹಿಡಿದಿದ್ದು ಯಾವಾಗ ಕಳಚಿ ಬೀಳುತ್ತೋ ಅನ್ನೋ ಭಯ ಪ್ರವಾಸಿಗರನ್ನ ಕಾಡ್ತಿದೆ. ಮಲೆನಾಡು ಶಿವಮೊಗ್ಗದಲ್ಲೂ ಭಾರೀ ಮಳೆಯಾಗ್ತಿದೆ. ತೀರ್ಥಹಳ್ಳಿ ಸುತ್ತಮುತ್ತ ಬಿಟ್ಟು ಬಿಡದೆ ಮಳೆಯಾಗ್ತಿದ್ದು, ತುಂಗಾ ಡ್ಯಾಂನಿಂದ 21 ಗೇಟ್ಗಳ ಮೂಲಕ ನೀರು ಹೊರಬಿಟ್ಟಿದ್ದಾರೆ.
ನಿಷೇಧ ಹೇರಿದ ಕಾರಣಕ್ಕಾಗಿ ಯಾರೊಬ್ಬರು ಪ್ರವಾಸಿಗರು ಇಲ್ಲ.
ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರೋ ಭಾರೀ ಮಳೆಯಿಂದಾಗಿ ಚಿಕಲಿ ಫಾಲ್ಸ್ ಧುಮ್ಮಿಕ್ಕುತ್ತಿದೆ.
ಇದು ಪ್ರವಾಸಿಗರ ಸ್ವರ್ಗ ಅಂತ ಹೇಳ್ಬೋದು. ಇಲ್ಲಿ
ಹಚ್ಚ ಹಸಿರಿನ ನಡುವೆ ಇರೋ ಪ್ರಕೃತಿ ಸೌಂದರ್ಯಕ್ಕೆ ಪ್ರವಾಸಿಗರು ಮನಸೋತಿದ್ದಾರೆ. ಆದ್ರೆ ಮೇಲಿಂದ ಮೇಲೆ ಹುಚ್ಚಾಟವಾಡ್ತಿರುವುದರಿಂದ ಜಿಲ್ಲಾಡಳಿತ ನಿರ್ಬಂಧ ಹೇರಿದೆ.
ಫಾಲ್ಸ್ಗೆ ಈಗ ನೋಡಬಹುದು, ರಮಣೀಯವಾಗಿ ಈ ಒಂದು ಫಾಲ್ಸ್ ಸದ್ಯ ಕಂಡು ಬರ್ತಾ ಇದೆ. ಏನು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಒಂದು ವಾರದ ಹಿಂದೆ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿತ್ತು. ಆದರೆ ಒಂದು 4-5 ದಿನಗಳ ಕಾಲ ಮಳೆ ವಿರಾಮವನ್ನು ತೆಗೆದುಕೊಂಡಿತ್ತು. ಈಗ ಮತ್ತೆ ಮಳೆ ವ್ಯಾಪಕವಾಗಿ ಮಳೆ ಆಗುತ್ತಿದ್ದು, ಆದರೆ ಈ ಒಂದು ಫಾಲ್ಸ್ಗಳಿಗೆ ಜೀವ ಕಳೆ ಬಂದಿದೆ. ನೋಡಬಹುದು, ಜಿಲ್ಲಾಡಳಿತದ ನಿಷೇಧ ಕಾರಣಕ್ಕಾಗಿ ಪ್ರವಾಸಿಗರ ಪ್ರವೇಶವನ್ನ ನಿಷೇಧ ಹೇರಿದೆ. ಈ ಜಿಲ್ಲಾಡಳಿತ ಇಲ್ಲಿ ಭದ್ರತೆಯನ್ನು ಕೈಗೆತ್ತಿಕೊಂಡು ಸುದ್ದ ಗ್ರಿಲ್ ಅನ್ನ ಹಾಕಿ ಯಾವುದೇ ರೀತಿ ಏನು ಪ್ರವಾಸಿಗರು ಕೆಳಗಿಳಿಯದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಿ ಪ್ರವಾಸಿಗರಿಗೆ ಅನುಮತಿ ಕೊಡಬೇಕು ಅಂತಕ್ಕಂಥದ್ದು.
ತುಮಕೂರಲ್ಲೂ ಮಳೆ ಅಬ್ಬರ ಜೋರಾಗಿದ್ದು ರಸ್ತೆಗಳೆಲ್ಲ ಕೆಸರು ಗದ್ದೆಯಂತಾಗಿವೆ. ಹದಗೆಟ್ಟ ರಸ್ತೆಯಲ್ಲಿ ಓಡಾಡುವುದಕ್ಕೆ ಗ್ರಾಮಸ್ಥರು ಪರದಾಡ್ತಿದ್ದಾರೆ. ಅತ್ತ ದಾವಣಗೆರೆಯಲ್ಲೂ ಜೋರು ಮಳೆಯಾಗಿದ್ದು ಬೃಹತ್ ಮರವೊಂದು ನೆಲಕ್ಕಪ್ಪಳಿಸಿದೆ. ಅದೃಷ್ಟವಶಾತ್ ಮಹಿಳೆ ಗ್ರೇಟ್ ಬಚಾವಾಗಿದ್ದಾಳೆ. ಇನ್ನೂ 3-4 ದಿನ ರೆಡ್ ಅಲರ್ಟ್ ಘೋಷಿಸಲಾಗಿದೆ. Bureau report, News18.
ಒಂದ್ ಕಡೆ ದರ್ಶನ್ ನರಳಾಟ, ಇನ್ನೊಂದ್ ಕಡೆ ಪವಿತ್ರ ಗೋಳಾಟ. ಜೈಲು ಸೇರಿರೋ ಆರ್ಆರ್ ನಗರ ಗೌಡ್ತಿ ನರಕ ಅನುಭವಿಸ್ತಿದ್ದಾರೆ. ಹೆತ್ತವರ ಮುಂದೆ ಗೊಳೋ ಅಂತ ಕಣ್ಣೀರಿಡ್ತಿದ್ದಾರೆ. ಇದೆಲ್ಲದರ ಮಧ್ಯೆ 33 ವಿಡಿಯೋ ಸಾಕ್ಷಿಗಳು ಡಿ ಗ್ಯಾಂಗ್ಗೆ ಕೊರಳು ಸುತ್ಕೊಳ್ಳೋ ಆತಂಕ ಹುಟ್ಟಿಸಿವೆ.
ಕೋಟಿ ಕೋಟಿ ಬೆಲೆಯ ಕಾರು, ಪಕ್ಕದಲ್ಲಿ ಸಾರಥಿ ಚಾಲೆಂಜಿಂಗ್ ಸ್ಟಾರ್, ಕುಬೇರ್ನನ್ನೇ ನಾಚಿಸುವಂತ ಸಂಪತ್ತು. ಅಬ್ಬಬ್ಬಾ, ಪವಿತ್ರ ಗೌಡರ ರಾಯಲ್ ಲೈಫ್ ಬಗ್ಗೆ ಹೇಳ್ತಾ ಹೋದ್ರೆ ಪದಗಳೇ ಸಾಲಲ್ಲ ಬಿಡಿ. ಅದೇನ್ ವಯ್ಯಾರ, ಅದೇನ್ ಸಿಂಗಾರ, ಇಂಡಸ್ಟ್ರಿಯ ಟಾಪ್ ಮೋಸ್ಟ್ ಹೀರೋಯಿನ್ಗಳ ಬದುಕನ್ನೇ ನಾಚಿಸುವಂತಿದ್ದಂತ ಪವಿತ್ರ ಗೌಡ ಈಗ ಹೇಗಾಗಿದ್ದಾರೆ ನೋಡಿ. ಬೆಳಗ್ಗೆ ಇಡ್ಲಿ ಉಪ್ಪಿಟ್ಟು, ಮಧ್ಯಾಹ್ನ ಮುದ್ದೆ ಬಸ್ಸಾರು. ಕೊಲೆ ಕೇಸ್ನಲ್ಲಿ ಸೆರೆಮನೆ ಸೇರಿರುವಂತ ಪವಿತ್ರ ವಿಲ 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 ಅಂತ ಒದ್ದಾಡ್ತಿದ್ದಾರೆ. ಹೇಗಿದ್ದವಳು ಹೇಗಾಗೋದ್ನಲ್ಲ ಅಂತ ಕಣ್ಣೀರಿಡ್ತಿದ್ದಾರೆ.
ತಿಂಗಳಿಂದ ಜೈಲುವಾಸ, ಬಳಲಿ ಬೆಂಡಾದ ಗೌಡ್ತಿ. ಆರ್ಆರ್ ನಗರದಲ್ಲಿ ಮಹಾರಾಣಿಯಂತಿದ್ದಂಥ ಪವಿತ್ರ ಜೈಲಿಗೆ ಸೇರಿದ್ದೇ ಸೇರಿದ್ದು ಮೇಲಿಂದ ಮೇಲೆ ಆರೋಗ್ಯ ಕೈಕೊಡ್ತಾ ಇದೆ. ಕಳೆದ 3 ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇರುವಂತ ಹಿನ್ನೆಲೆಯಲ್ಲಿ ಜೈಲಿಗೆ ಆಗಮಿಸಿದ್ದಂಥ ಕುಟುಂಬಸ್ಥರು ಮಗಳ ಆರೋಗ್ಯ ವಿಚಾರಿಸಿದ್ದಾರೆ. ಬ್ಯಾಗ್ನಲ್ಲಿ ಬಟ್ಟೆ ಹಾಗೂ ಹಣ್ಣುಗಳನ್ನ ತಂದು ಮಗಳ ಕೈಗಿಟ್ಟಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಹಾಗೂ ಪವಿತ್ರ ಆಪ್ತರಿಗೂ ಸಂಕಷ್ಟಗಳ ಸರಮಾಲೆ ಸುತ್ತಿಕೊಳ್ತಾ ಇದೆ. ಇಬ್ಬರಿಗೂ ಆಪ್ತಿಯಾಗಿದ್ದಂಥ ಸಮತಾರನ್ನ ಎರಡನೇ ಬಾರಿಗೆ ವಿಚಾರಣೆಗೆ ಕರೆದಿದ್ದಂಥ ಪೊಲೀಸರು ಮಹತ್ವದ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಆರೋಪಿ ಧನರಾಜ್ಗೆ ಹಣ ಹಾಕಿದ್ದರ ಬಗ್ಗೆ ಸಮತಾ ಬಾಯ್ಬಿಟ್ಟಿದ್ದು, ಆತ ಮೊದಲಿನಿಂದಲೂ ಕೂಡ ನನಗೆ ಪರಿಚಯ, ಎಮರ್ಜೆನ್ಸಿ ಹಣ ಬೇಕು ಅಂದ್ರೆ ಆಗಾಗ ಕಾಲ್ ಮಾಡ್ತಿದ್ದ, ಹೀಗಾಗಿನೇ ಹಣವನ್ನ ಹಾಕಿದ್ದೆ, ಈ ಹಿಂದೆಯೂ ಕೂಡ ಹಲವು ಬಾರಿ ಹಣ ಕೊಟ್ಟಿದ್ದೆ ಅನ್ನುವಂಥ ದಾಖಲೆಯನ್ನ ಪೊಲೀಸರಿಗೆ ನೀಡಿದ್ದಾರೆ. 33 ಸಿಸಿಟಿವಿಯಲ್ಲಿ ಡಿಚ್ಚಿ ಕಂಟಕ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಗಳ ಜನ್ಮ ಜಾಲಾಡ್ತಾ ಇರುವಂತ ಪೊಲೀಸರು ಒಟ್ಟು 33 ಸಿಸಿಟಿವಿ ದೃಶ್ಯಾವಳಿಗಳನ್ನ ಕಲೆ ಹಾಕಿದ್ದಾರೆ. ಇದರಲ್ಲಿರುವಂತಹ ದೃಶ್ಯಗಳೇ ಪ್ರಮುಖ ಸಾಕ್ಷಿಯಾಗುವಂತ ಸಾಧ್ಯತೆ ಇದ್ದು, ಡಿ ಗ್ಯಾಂಗಿಗೆ ಕಾನೂನಿನ ಕುಣಿಕೆ ಬಿಗಿಯಾಗ್ತಾ ಇದೆ. ಸ್ವಾಮಿ ಕೊಲೆ ಕೇಸ್ಗೆ ಮೊದಲ ಸಾಕ್ಷಿಯೇ ಕಿಡ್ನಾಪ್ ಆಗಿದ್ದಂಥ ಸಿಸಿಟಿವಿ ದೃಶ್ಯ. ನಂತರ ಕೊಲೆಗೂ ಮುನ್ನ ಡಿ ಗ್ಯಾಂಗ್ ರೆಸ್ಟೋರೆಂಟ್ನಲ್ಲಿ ಪಾರ್ಟಿ ಮಾಡಿದ್ದಂಥ ಸಿಸಿಟಿವಿ ದೃಶ್ಯವನ್ನ ಕಲೆಕ್ಟ್ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ರೆಸ್ಟೋರೆಂಟ್ ಹಾಗೂ ಪಟ್ಟಣಗೆರೆ ಶೆಡ್ ಸುತ್ತಮುತ್ತಲಿನ ಸಿಸಿಟಿವಿ ದೃಶ್ಯವೂ ಕೂಡ ಪೊಲೀಸರ ಕೈಗೆ ಸಿಕ್ಕಿದೆ. ಇದರ ಜೊತೆಗೆ ದರ್ಶನ್ ಹಾಗೂ ಪವಿತ್ರ ಮನೆಯ ಸಿಸಿಟಿವಿ ಫುಟೇಜ್ ಅನ್ನ ಕಲೆ ಹಾಕಿರುವಂತ ಪೊಲೀಸರು ಎಫ್ಎಸ್ಎಲ್ ಸಿಐಡಿ ತಾಂತ್ರಿಕ ಘಟಕಕ್ಕೆ ಪರಿಶೀಲನೆಗೆ ಕಳುಹಿಸಿದ್ದಾರೆ. ಇದರ ವರದಿ ಬರ್ತಾ ಇದ್ದಂತೆ ಪ್ರಮುಖ ಸಾಕ್ಷಿ ಮಾಡುವಂತ ಸಾಧ್ಯತೆ ಇದೆ. ದರ್ಶನ್ ಜೈಲು ಸೇರಿ ತಿಂಗಳುಗಳೇ ಕಳೆದೋದ್ವು. ಹೀಗಾಗಿ ಆದಷ್ಟು ಬೇಗ ಜೈಲಿನಿಂದ ಹೊರಬರಲಿ ಅಂತ ಅಭಿಮಾನಿಗಳು ಪೂಜೆ ಪುನಸ್ಕಾರ ಶುರು ಮಾಡಿದ್ದಾರೆ. ಯಾದಗಿರಿಯ ಅರಿಕೇರ ಕೆ ಗ್ರಾಮದಲ್ಲಿ ನಡೆದಂತ ಮೊಹರಾಂ ಹಬ್ಬದ ವೇಳೆ ದರ್ಶನ್ ಫೋಟೋ ಹಿಡಿದು ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ದಾರೆ. ಇನ್ನು ದರ್ಶನ್ ಕೇಸ್ ಬಗ್ಗೆ ಮಾತನಾಡಿದಂತ ನಟ ಚೇತನ್, ದರ್ಶನ್ ಒಬ್ಬ ಆರೋಪಿ, ಆದ್ರೆ ಅಪರಾಧಿ ಅಲ್ಲ, ನಾವು ನ್ಯಾಯಪರ ಮತ್ತು ನಿಷ್ಪಕ್ಷಪಾತ ತನಿಖೆ ಪರ ನಿಲ್ಬೇಕು ಅಂತ ಹೇಳಿದ್ದಾರೆ.
ದರ್ಶನ್ ಒಂದು ಆರೋಪಿ, ಅಪರಾಧಿ ಅಲ್ಲ. ಆದರೆ ಆರೋಪಗಳು ಬಹಳ ಗಂಭೀರವಾಗಿದೆ. ನಾವು ನ್ಯಾಯದ ಪರವಾಗಿ ನಿಂತಿರ್ಬೇಕು, ನಾವು ಒಂದು ಪಾರದರ್ಶಕವಾದ ತನಿಖೆ ಪರವಾಗಿರ್ಬೇಕು. ಮತ್ತೆ ಆ ಕುಟುಂಬಕ್ಕೆ, ಆ ಕಳ್ಕೊಂಡಿರೋ ಕುಟುಂಬಕ್ಕೆ ಏನು ಒಂದು ಅವರ ಕುಟುಂಬಕ್ಕೆ ನ್ಯಾಯ ಆಗಿರೋ ಪರವಾಗಿ ನಿಂತಿರ್ಬೇಕು. ಯಾರೇ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ.
ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತ ನಟ ದರ್ಶನ್ ಹಾಗೂ ಪವಿತ್ರ ವಿಲ ವಿಲ ಅಂತ ಒದ್ದಾಡ್ತಿದ್ದಾರೆ. ತಿಂಗಳು ಕಳೆದ್ರೂ ಕೂಡ ಹೊರಗೆ ಬರುವಂತ ಸುಳಿವು ಸಿಗ್ತಾ ಇಲ್ಲ ಅಂತ ಒಂದೇ ಕಣ್ಣಲ್ಲಿ ಕೊರಗ್ತಿದ್ದಾರೆ.
Bureau report, News18, Bengaluru.
Darshan shed story ನೋಡಿದ್ರಲ್ಲ, ಈಗ ಅಕ್ಕಿಯಾಲೂರಿನ ಶೆಡ್ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಮಗಳನ್ನ ಪ್ರೀತಿ ಮಾಡಿದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಪ್ರಾಣ ಪಕ್ಷಿಯನ್ನೇ ಹಾರಿಸಿದ್ದಾರೆ. ಮದ್ವೆ ಮಾಡಿಸ್ತೀವಿ ಅಂತ ಕರೆಸ್ಕೊಂಡು ಮಸಣ ಸೇರಿಸಿದ್ದಾರೆ.
ಪ್ರೀತಿ ಮಾಯೆ ಹುಷಾರು, ಕಣ್ಣೀರ್ ಮಾರೋ ಬಜಾರು.
ಪ್ರೀತಿ ಅನ್ನೋ ಮಾಯೆ ಹಿಂದೆ ಬಿದ್ದು ಅದೆಷ್ಟೋ ಮಂದಿ ಜೀವ ಕಳ್ಕೊಂಡಿದ್ದಾರೆ. ಪ್ರೀತಿಗಾಗಿ ಜೀವ ತೆಗೆದವರೂ ಇದ್ದಾರೆ. ಜಾತಿ ಅಂತಸ್ತಿಗಾಗಿ ರಕ್ತದ ಕೋಡಿ ಹರಿಸಿದವರೂ ಇದ್ದಾರೆ. ಹಾವೇರಿಯಲ್ಲೂ ಇಂಥದ್ದೇ ಸೇಮ್ ಟು ಸೇಮ್ ದುರಂತ ಕಥೆಯೊಂದು ನಡೆದಿದೆ. ಪ್ರೀತಿಗಾಗಿ ಪ್ರಾಣ ಬಿಡೋದಕ್ಕೂ ರೆಡಿಯಾಗಿದ್ದವನ ಪ್ರಾಣ ಪಕ್ಷಿಯನ್ನೇ ಹಾರಿಸಿದ್ದಾರೆ. ಹೆಣ್ಣು ಕೊಡ್ತೀವಿ ಅಂತ ಕರೆಸಿಕೊಂಡು ಕಗ್ಗತ್ತಲ ರಾತ್ರಿಯಲ್ಲಿ ಸುಟ್ಟು ಹಾಕಿದ್ದಾರೆ. ಮಗಳ ಪ್ರೀತಿಯನ್ನೇ ಕೊಂದ ಕೊಲೆ ಪಾತಕರ ವಿರುದ್ಧ ಖಾಕಿ ಪಡೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದೆ. ಮಗಳನ್ನ ಪ್ರೀತಿಸಿದಕ್ಕೆ ನರರಾಕ್ಷಸರಾದ್ರೂ ಹೆತ್ತವರು. ಫೋಟೋ ವೈರಲ್ ಮಾಡಿದ್ದಕ್ಕೆ ಕೊಂದೇ ಬಿಟ್ರು ಹಂತಕರು. ಇವರನ್ನ ಮನುಷ್ಯರು ಅನ್ಬೇಕೋ ನರರಾಕ್ಷಸರು ಅನ್ಬೇಕೋ ಒಂದು ಗೊತ್ತಾಗ್ತಿಲ್ಲ. ಶಿವಮೊಗ್ಗ ಮೂಲದ ವೀರೇಶ್ ಅನ್ನೋ ಯುವಕ ಹಾನಗಲ್ ಮೂಲದ ಅಂಕಿತಾಳನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಿದ್ದ. ಈ ವಿಷಯವನ್ನ ಮನೆಯಲ್ಲಿ ಹೇಳ್ತಿದ್ದಂತೆ ದೊಡ್ಡ ಹೈಡ್ರಾಮವೇ ನಡೆದಿತ್ತು. ಅಂಕಿತಾ ಮನೆಯವರು ಬಿಲ್ಕುಲ್ ಮಗಳನ್ನ ಕೊಡಲ್ಲ ಅಂತ ಪಟ್ಟು ಹಿಡಿದು ಕುಳಿತಿದ್ರು. ವೀರೇಶ್ ಜೊತೆ ಸಂಪರ್ಕವನ್ನು ಕಟ್ ಮಾಡಿದ್ರು. ಯಾವಾಗ ಹುಡುಗಿ ಬಗ್ಗೆ ಸಣ್ಣದೊಂದು ಸುಳಿವು ಸಿಗದಂತಾಯ್ತು, ವೀರೇಶ್ಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ. ಕೊನೆಗೂ ತಾನು ಹಾಗೂ ಅಂಕಿತಾ ಒಟ್ಟಿಗೆ ಇದ್ದ ಫೋಟೋಗಳನ್ನ ವೈರಲ್ ಮಾಡಿದ್ದ. ಯಾವಾಗ ಮಗಳ ಫೋಟೋ ವೈರಲ್ ಆದ್ವೋ ಹೆತ್ತವರು ಕತ್ತಿ ಮಸೆಯೋದಕ್ಕೆ ಶುರು ಮಾಡಿದ್ದಾರೆ. ನಮ್ಮನೆ ಹೆಣ್ಮಗಳ ಬದುಕಲ್ಲಿ ಆಟವಾಡ್ದವನಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಹೊಂಚು ಹಾಕಿದ್ದಾರೆ. ಕೊನೆಗೆ ಮಾರ್ಚ್ 15ರಂದು ಅಂಕಿತಾ ಜೊತೆ ಮದುವೆ ಮಾಡಿಸ್ತೀವಿ ಅಂತ ಅಕ್ಕಿ ಆಲೂರಿಗೆ ಕರೆಸಿಕೊಂಡಿದ್ರು. ಬಳಿಕ ಶೆಡ್ಗೆ ಕರ್ಕೊಂಡು ಹೋಗಿ ಸೇಮ್ ರೇಣುಕಾಸ್ವಾಮಿಯನ್ನ ಕೊಂದಂತೆಯೇ ಕೊಂದು ಬಿಸಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಶಿಕಾರಿಪುರದ ತೋಗರ್ಶಿ ಬಳಿ ಕಾರು ಸಮೇತ ವೀರೇಶ್ನ ಮೃತದೇಹವನ್ನ ಸುಟ್ಟು ಹಾಕಿದ್ರು.
ಇನ್ವೆಸ್ಟಿಗೇಷನಲ್ಲಿ ಏನಾಗಿದೆ ಕಿ ಇದು ವೀರೇಶ್ ಒಂದು ಹುಡುಗಿ ಜೊತೆಗೆ ರಿಲೇಷನ್ಶಿಪ್ ಅಲ್ಲಿ ಇದ್ದರು. ಹುಡುಗಿ ಫ್ಯಾಮಿಲಿ ಅವರು ಹುಡುಗಕ್ಕೆ ಇದು ಮದುವೆ ವಿಚಾರ ಬಗ್ಗೆ ಇದು ಮಾತಾಡೋಕ್ಕೆ ಇದು ಅಕ್ಕಿಯಲ್ಲೂರ್ಗೆ ಇದು ಕರೆಸಿದರು. ಆದ ನಂತರ ಫಾರ್ಮ್ ಹೌಸಲ್ಲಿ, ಫಾರ್ಮ್ ಹೌಸ್ ಅವ್ರ ಗೋಡೌನಲ್ಲಿ ಅವನಿಗೆ ಮರ್ಡರ್ ಮಾಡಿದರು. ಟೋಟಲ್ 8 ಆರೋಪಿ ಮೇಲೆ ಇದು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದರು.
7 ಮಂದಿ ಹಂತಕರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ. ಅಮಾಯಕನ ಜೀವ ತೆಗೆದ ಯುವತಿಯ ಇಬ್ಬರು ಸಹೋದರರು ಹಾಗೂ ತಂದೆ ಚಿಕ್ಕಪ್ಪನ ಜೊತೆ ಮೂವರನ್ನು ಬಂಧಿಸಿದ್ದ ಪೊಲೀಸರು ಪಿನ್ ಟು ಪಿನ್ ಮಾಹಿತಿ ಕಲೆ ಹಾಕಿದ್ದಾರೆ. ಮಗಳನ್ನ ಪ್ರೀತಿಸಿದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಜೀವವನ್ನೇ ತೆಗೆದವರ ವಿರುದ್ಧ ಕೋರ್ಟ್ಗೆ ದೋಷಾರೋಪ ಪಟ್ಟಿ ಸಲ್ಲಿಸಲಾಗಿದೆ. ಮಗಳ ಬದುಕಿಗೆ ಬೆಳಕಾಗಬೇಕಾಗಿದ್ದ ಹೆತ್ತವರೇ ಮಗಳ ಪ್ರೀತಿಗೆ ಕೊಳ್ಳಿ ಇಟ್ಟಿದ್ದು ಮಾತ್ರ ದುರಂತ.
Ramesh, News18, Haveri.
ಆ ತಾಯಿಗೆ ತನ್ನೋರು ಅನ್ನೋರೇ ಇಲ್ಲ. 3 ಜನ ಗಂಡ್ಮಕ್ಕಳಿದ್ರು ಒಂದು ತುತ್ತು ಊಟ ಹಾಕಲ್ಲ. ತಗಡಿನ ಮನೆಯಲ್ಲಿ ಹೇಗೋ ಜೀವನ ನಡೆಸ್ತಿದ್ದ ಹೆತ್ತವಳನ್ನೇ ಮಕ್ಕಳು ಬೀದಿಗೆ ತಂದು ನಿಲ್ಲಿಸಿದ್ದಾರೆ.
ಆಸ್ತಿಮೋಹ ಹೆತ್ತವರಿಗೆ ಕರುಳ ಬಳ್ಳಿಯೇ ವಿಲನ್. ಮಗನ ಕ್ರೌರ್ಯ, ತಾಯಿ ಬದುಕು ಮೂರಾ ಬಟ್ಟೆ. ಮಕ್ಕಳಿಗಾಗಿ ಹೆತ್ತವರು ಇಡೀ ಜೀವನವನ್ನೇ ಮುಡಿಪಾಗಿಟ್ಟಿರ್ತಾರೆ. ಕಂಡ ಕಂಡ ದೇವರಿಗೆಲ್ಲ ಹರಕೆ ಹೊತ್ತು ಮಕ್ಕಳನ್ನ ಹೆತ್ತು ಹೊತ್ತು ಸಾಕಿರ್ತಾರೆ. ತಮ್ಮ ಇಳಿ ವಯಸ್ಸಲ್ಲಿ ನೆರಳಾಗ್ತಾರೆ ಅಂತೆಲ್ಲ ಹತ್ತಾರು ಕನಸು ಕಂಡಿರ್ತಾರೆ. ಆದ್ರೆ ಕೆಲವು ಮಕ್ಕಳು ಕರುಳ ಬಳ್ಳಿಯನ್ನೇ ಕತ್ತರಿಸೋ ಕೆಲಸ ಮಾಡ್ತವೆ. ಇಲ್ನೋಡಿ, ಅಂಥದ್ದೇ ಒಂದು ಘಟನೆಯಾಗಿದೆ. ಕೈತುತ್ತು ತಿನ್ನಿಸಿದವಳನ್ನೇ ಬೀದಿಗೆ ತಂದು ನಿಲ್ಲಿಸಿದ್ದಾರೆ. ಈ ತಾಯಿಯ ರೋಧನೆ ನೋಡ್ತಿದ್ರೇನೆ ಕರಳು ಹಿಂಡತ್ತೆ. ಬೆಳಗಾವಿಯ ಆನಗೋಳದ ಶಿವಶಕ್ತಿ ನಗರದ ನಿವಾಸಿ ಶಾಂತಾಬಾಯಿಗೆ 80 ವರ್ಷ. 3 ಗಂಡು ಮಕ್ಕಳಿದ್ರೂ ಈ ತಾಯಿಯನ್ನ ನೋಡ್ಕೊಳ್ಳೋರಿಲ್ಲ. 10 ವರ್ಷದ ಹಿಂದೆ ಶಾಂತಾಬಾಯಿಯವರ ಗಂಡ ತೀರ್ಕೊಂಡಿದ್ದ. ಅಂದಿನಿಂದಲೂ ಈ ವೃದ್ಧೆ ಒಬ್ಬಂಟಿಯಾಗಿ ಬದುಕು ನಡೆಸ್ತಿದ್ರು. ಇರೋದಕ್ಕೆ ಒಂದು ಮನೆ ಬಿಟ್ರೆ ತನ್ನೋರು ಅನ್ನೋರೇ ಇರ್ಲಿಲ್ಲ. ಈ ಮನೆ ಮೇಲೂ ಕಣ್ಣು ಹಾಕಿದ ಎರಡನೇ ಮಗ ಹೆತ್ತವಳನ್ನೇ ಬೀದಿಗೆ ತಂದು ನಿಲ್ಲಿಸಿದ್ದಾನೆ.
ಆ ಮಗನೇ ಮನೆ ಹೊಡೆದು ಆಯಿನ ಎಳೆದು ಹೊರಗೆ ಹಾಕಿ ಹೊಡೆದು ಹೋಗಿದ್ದಾನೆ. ತಾಯಿನ ಹೊರಗೆ ಹಾಕಿದಾನ. ಮನೆ ನನ್ನ ಜಾಗ ಅಂತ ಹೇಳ್ತಿದಾನ. ಅದು ಯಾವ ಕಾನೂನೊಳಗ ರೂಲ್ಸ್ ಒಳಗಿಲ್ಲ. ಮನೆ ಒಳಗೆಲ್ಲ ಸಾಮಾನು ಹೊಡೆದಿದ್ದಾನೆ, ಮೇಲೆ ಇದನ್ನ ಪತ್ರ ಹೊಡೆದಿದ್ದಾನ, ಅಡಿಗೆ ಮಾಡ್ಕೊಳ್ಳೋಕು ಎಲ್ಲಾ ತರನು ಹೊಡೆದಾಕ್ಬಿಟ್ಟಿದ್ದಾನ. ಇಲ್ಲ ಮನೆ ಕರ್ಕೊ ಆಯಿ ಅಜ್ಜಿ ಒಬ್ಬರೇ ಇರ್ತೈತಿ ಈ ಮನೆ ಒಳಗ.
ತಾಯಿ ಇದ್ದ ಜಾಗದ ಮೇಲೆ ಕಣ್ಣಿಟ್ಟಿದ್ದ ಚಾಂಗಾದೇವ ಶೆಡ್ ಮನೆಯನ್ನೇ ಧ್ವಂಸ ಮಾಡಿದ್ದಾರೆ. ದಿಕ್ಕು ಕಾಣದಂತಾದ ಹಿರಿಯ ಜೀವ ಪೊಲೀಸರ ಮೊರೆ ಹೋಗಿದೆ.
ಹೊತ್ತು ಹೆತ್ತು ಸಾಕಿ ಸಲಿಗೆ ಅಂತ ಮಗನ ಈ ಥರ ಅಜ್ಜಿಗೆ ಹೊರಗೆ ಹಾಕಿದ್ದಾನೆ, ಎಳೆದು ಹೊರಗೆ ಹಾಕಿದ್ದಾನೆ, ಈ ಥರ ಮನೆಯನ್ನು ಧ್ವಂಸಗೊಳಿಸಿದ್ದಾನೆ. ಇದಕ್ಕೂ ಕಾನೂನು ಇದು ಅಜ್ಜಿಗೆ ಒಂದು ನ್ಯಾಯ ಕೊಡಬೇಕಂತ ನಾ ಕೇಳ್ಕೊತೀನಿ. ಏನೂ ಇಲ್ರಿ ಸರ್, ಏನೂ ಇಲ್ರಿ. ಉದ್ದಬಾಗ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
80 ವರ್ಷದ ವೃದ್ಧೆಗೆ ಇದ್ದಿದ್ದೇ ಒಂದು ತಗಡಿನ ಮನೆ, ಅದೂ ಈಗ ಧ್ವಂಸವಾಗಿದೆ. ಕೈತುತ್ತು ತಿನ್ನಿಸಿದ್ದ ಮಗನೇ ವಿಲನ್ ಆಗಿದ್ದು ಮಾತ್ರ ದುರಂತ. ಚಂದ್ರಕಾಂತ ಸುಗಂಧಿ, News18, Belagavi.
Valmiki ಸುಳಿಯಲ್ಲಿ ಸಿಲುಕಿರೋ ದದ್ದಲ್ಗೆ ದಿನಕ್ಕೊಂದು ಕಂಟಕಗಳು ಸುತ್ತಿಕೊಳ್ತಿವೆ. ಲಕ್ಷ ಲಕ್ಷ ಕೊಟ್ಟು ಭೂಮಿ ಖರೀದಿಸಿದ್ದ ಹಿಂದಿನ ಅಸಲಿ ಕಥೆಯನ್ನ News18 ಬಟಾ ಬಯಲು ಮಾಡಿದೆ. ಕೋಟಿ ಆಸೆಗೆ ಬಿದ್ದಿದ್ದ ದದ್ದಲ್ ಹೆದ್ದಾರಿ ಭೂಮಿ ಮೇಲೆ ಕಣ್ಣಿಟ್ಟಿದ್ರ ಅನ್ನೋ ಅನುಮಾನ ಹುಟ್ಟಿಸಿದೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಎನ್ನಲಾದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಸನಗೌಡ ದದ್ದಲ್ ಅವರ ಕೊರಳಿಗೂ ಕೂಡ ಈ ಹಗರಣ ಸುತ್ತಕೊಂಡಿತ್ತು. ದದ್ದಲ್ ಅವರು ಈ ಒಂದು ಹಗರಣದ ಸಮಯದಲ್ಲಿ ತಮ್ಮ ಮಗನ ಹೆಸರಿನಲ್ಲಿ ಗಣದಿನಿ ಎನ್ನುವಂತಹ ಗ್ರಾಮದಲ್ಲಿ 4 ಎಕರೆ 31 ಗುಂಟೆ ಭೂಮಿಯನ್ನ ಖರೀದಿಸಿದ್ದಾರೆ ಎನ್ನುವಂತಹ ಆರೋಪ.
ರಾಜ್ಯ ರಾಜಕೀಯದಲ್ಲಿ ವಾಲ್ಮೀಕಿ ಬ್ರಹ್ಮಾಂಡ ಭ್ರಷ್ಟಾಚಾರ ಹಗರಣ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಮಾಜಿ ಸಚಿವರು ಲಾಕ್ ಆಗಿದ್ದಾಯ್ತು, ಹಾಲಿ ಶಾಸಕರು ಕದ್ದು ಮುಚ್ಚಿ ಓಡಾಡಿದ್ದೂ ಆಯ್ತು. ಈಗ News18 ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿಯೊಂದನ್ನ ಬಯಲು ಮಾಡಿದೆ. ಶಾಸಕ ದದ್ದಲ್ ಲಕ್ಷ ಲಕ್ಷ ಹಣವನ್ನು ಭೂಮಿ ಮೇಲೆ ಹೂಡಿಕೆ ಮಾಡಿದ್ಯಾಕೆ ಅನ್ನೋದ್ರ ರಹಸ್ಯವನ್ನ ಜನರ ಮುಂದೆ ತೆರೆದಿಟ್ಟಿದೆ. ಲಕ್ಷಕ್ಕೆ ಖರೀದಿ, ಕೋಟ್ಯಾಂತರ ಲಾಭದ ಲೆಕ್ಕಾಚಾರ. ಇತ್ತೀಚೆಗಷ್ಟೇ ಶಾಸಕ ಬಸನಗೌಡ ದದ್ದಲ್ 4 ಎಕರೆ ಆಸ್ತಿ ಖರೀದಿ ಮಾಡಿದ್ರು. ಎಲ್ಲಾ ಭೂಮಿಯನ್ನೂ ತಮ್ಮ ಮಗನ ಹೆಸರಿಗೆ ರಿಜಿಸ್ಟರ್ ಮಾಡಿಸಿದ್ರು. ಇದರ ಹಿಂದಿನ ಸತ್ಯ ಈಗ ಬಯಲಾಗಿದೆ. ದದ್ದಲ್ ಭೂಮಿ ಖರೀದಿಸಿದ್ದು ಕೃಷಿ ಮಾಡೋದಕ್ಕಲ್ಲ, ಮನೆ ಕಟ್ಕೊಂಡು ಸುಖದ ಜೀವನ ನಡೆಸೋದಕ್ಕೂ ಅಲ್ಲ. ಲಕ್ಷ ಲಕ್ಷ ಹೂಡಿಕೆ ಮಾಡಿ ಕೋಟಿ ಕೋಟಿ ಲಾಭ ಮಾಡೋ ರಿಯಲ್ ಎಸ್ಟೇಟ್ ಮಾಡೆಲ್ ಇದು. ಶಾಸಕ ದದ್ದಲ್ ಭೂಮಿ ಮೇಲೆ ಲಕ್ಷ ಲಕ್ಷ ಹೂಡಿಕೆ ಮಾಡಿದ್ದರ ಹಿಂದಿನ ಕಾರಣವೇ ಭಾರತ್ ಮಾಲಾ ಯೋಜನೆ. ಇದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ರಾಯಚೂರು ಹೊರವಲಯದಲ್ಲಿ ಹೆದ್ದಾರಿ ನಿರ್ಮಾಣಕ್ಕೆ ಪ್ಲಾನ್ ನಡೆದಿದೆ. ಚತುಷ್ಪಥ, ಷಟ್ಪಥ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವಾಗಲಿದ್ದು, ಹೈದರಾಬಾದ್, ಚೆನ್ನೈ, ಮುಂಬೈ ಹಾಗೂ ಪುಣೆಗೂ ಇಲ್ಲಿಂದಲೇ ಸಂಪರ್ಕ ಕಲ್ಪಿಸಲಾಗುತ್ತೆ. ಇಷ್ಟೇ ಅಲ್ಲದೆ ಹೆದ್ದಾರಿ ಮಾರ್ಗದಲ್ಲಿ ಉಪಮಾರ್ಗ, ಮೇಲ್ಸೇತುವೆಗಳು ಕೂಡ ನಿರ್ಮಾಣವಾಗೋದ್ರಿಂದ ಇದೇ ಹೆದ್ದಾರಿ ಹಾದು ಹೋಗೋ ಜಾಗದಲ್ಲೇ ದದ್ದಲ್ ಭೂಮಿ ಖರೀದಿಸಿದ್ರು. ಈಗ ಲಕ್ಷ ಲಕ್ಷ ಕೊಟ್ಟು ಖರೀದಿಸಿದ್ದ ಭೂಮಿಗೆ ಮುಂದೆ ಕೋಟಿ ಕೋಟಿ ಬೆಲೆ ಬರಲಿದೆ. ಇದೇ ಭೂಮಿಯನ್ನು ಮುಂದೆ ಹೆದ್ದಾರಿ ಪ್ರಾಧಿಕಾರಕ್ಕೆ ಮಾರಾಟ ಮಾಡಿದ್ರೂ ಕೋಟಿ ಕೋಟಿ ಖಜಾನೆ ತುಂಬಿಸ್ಕೊಳ್ಬಹುದು ಅನ್ನೋ ಲೆಕ್ಕಾಚಾರ ಹಾಕಿದ್ರ ಅನ್ನೋ ಅನುಮಾನ ಶುರುವಾಗಿದೆ. ರಾಜಕೀಯ ಅಧಿಕಾರದಲ್ಲಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಇಲ್ಲೊಂದು ಬೆಸ್ಟ್ ಎಕ್ಸಾಂಪಲ್ ಇದೆ ನೋಡಿ. ಹೆದ್ದಾರಿ ಯೋಜನೆಯ ಕಾಮಗಾರಿ ಇನ್ನೂ ಆರಂಭವಾಗೇ ಇಲ್ಲ. ಅಷ್ಟರಲ್ಲಾಗ್ಲೇ ನೀಲಿ ನಕ್ಷೆ ಜೊತೆಗೆ ಸರ್ವೆ ನಂಬರ್ ಸಹಿತ ಪಡೆದಿರೋದು ಮತ್ತಷ್ಟು ಅಚ್ಚರಿ ಹುಟ್ಟಿಸ್ತಾ ಇದೆ. ಇತ್ತ ಶಾಸಕರು ನಾಪತ್ತೆ ಅನ್ನೋ ಬಿಜೆಪಿ ಕ್ಯಾಂಪೇನ್ ನಡುವೆ ಇವತ್ತು ವಿಧಾನಸೌಧದಲ್ಲಿ ಕಾಣಿಸ್ಕೊಂಡ್ರು ದದ್ದಲ್. ನನಗೆ ಇಡಿ ಆಗ್ಲಿ, ಎಸ್ಐಟಿ ಆಗ್ಲಿ ಯಾರಿಂದಲೂ ನೋಟಿಸ್ ಬಂದಿಲ್ಲ, ಊರಿಗೆ ಹೋಗಿದ್ದೆ, ಈಗ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಅಲ್ಲದೆ ಸಿಎಂ ಮುಂದೆಯೂ ಇದನ್ನೇ ಹೇಳಿದ್ದಾರಂತೆ.
ಈಗ ಎಲ್ಲಿ ಕರೆದಿಲ್ಲ. ನಾನು 2 ದಿವಸ ಊರಿಗೆ ಹೋದೆ, ಎಲ್ಲರೂ ಕೂಡ ಮಾತಾಡ್ಕೊಂತ ಇದ್ದೀನಿ. SIT ಮುಗಿಸ್ಕೊಂಡು ಊರಿಗೆ ಹೋದೆ. ಇಲ್ಲ, ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ.
ಒಟ್ಟಲ್ಲಿ ವಾಲ್ಮೀಕಿ ಹಗರಣದಲ್ಲಿ ದಿನಕ್ಕೊಂದು ಸತ್ಯ ಹೊರಬೀಳ್ತಾ ಇದ್ದು, ಇನ್ಯಾರ್ಯಾರಿ ಕಂಟಕ ಕಾದಿದೆಯೋ ಕಾದು ನೋಡ್ಬೇಕು. Vishwanath Hugar, News18 Raichur.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.